ಮೊದಲನೇದಾಗಿ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಮತ್ತು ಪತ್ರಿಕಾ ವೃಂದದವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಕರ್ನಾಟಕ ರಕ್ಷಣಾ ವೇದಿಕೆಯ ಟಿ.ಎ. ನಾರಾಯಣಗೌಡರ ಸಾರಥ್ಯದ ಕಲಬುರಗಿ ಜಿಲ್ಲಾ ಘಟಕದಿಂದ ಇವತ್ತು ಪತ್ರಿಕಾಗೋಷ್ಠಿ ಮಾಡಲು ಕಾರಣ ಏನಪ್ಪ ಅಂದರೆ, ದಿನಾಂಕ 6-1-2025ರಂದು ಮಾಂಗಲ್ಯ ಅನ್ನೋ ಬಟ್ಟೆ ಮಾರಾಟ ಮಳಿಗೆ ಇಲ್ಲಿ ಉದ್ಘಾಟನೆ ಆಗ್ತದೆ ಕಲಬುರಗಿ ಜಿಲ್ಲೆಯಲ್ಲಿ. ಇದೊಂದು ಬಹಳ ದೊಡ್ಡ ಮಟ್ಟದ ಮಾರಾಟ ಮಳಿಗೆ. ನಮಗೂ ಹೆಮ್ಮೆ ಇದೆ, ನಮ್ಮ ಭಾಗದಲ್ಲಿ ಆಗೋದ್ರಿಂದ ನಮ್ಮ ಭಾಗದ ಜನರಿಗೆ ಉದ್ಯೋಗ ಸಿಗುತ್ತೆ, ನಮ್ಮ ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಗುತ್ತೆ ಅಂತೇಳಿ ಒಂದು ನಮಗೆ ಹೆಮ್ಮೆ ವಿಷಯ. ಆದರೆ ಇಲ್ಲಿ ಬಹಳ ನೋವಿನ ವಿಷಯ ಏನಪ್ಪ ಅಂದರೆ, ಇಲ್ಲಿ ಸಂದರ್ಶನಕ್ಕಾಗಿ ಕರೆದಿದ್ರು ಮಾರಾಟ ಮಳಿಗೆಯಲ್ಲಿ. ಅಲ್ಲಿ ಸಂದರ್ಶನಕ್ಕಂತ ಹೋದಾಗ ಬಹಳಷ್ಟು ಸಂದರ್ಶನಕ್ಕೆ ಹೋದಂತಹ ವಿದ್ಯಾರ್ಥಿಗಳು ನಮ್ಮ ಹತ್ರ ದೂರ ತಗೊಂಡು ಏನು ಬಂದಿದ್ದಾರಪ್ಪ ಅಂದರೆ, ಅಲ್ಲಿ ಹೋದಾಗ ಹಿಂದಿ ಇಂಗ್ಲೀಷ್ ಬಂದರೆ ಮಾತ್ರ ಉದ್ಯೋಗಕ್ಕೆ ಅವಕಾಶ ಅಂತ ಹೇಳ್ತಿದಾರಂತೆ. ಇದು ಬಹಳ ದುರದೃಷ್ಟಕರ, ನಮಗೆ ಬಹಳ ನೋವಿನ ವಿಷಯ. ಯಾಕಪ್ಪ ಅಂದರೆ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಗಾಳಿ ತೆಗೆದುಕೊಂಡು ನಮ್ಮ ನೆಲದ ಮೇಲೆ ಅವರು ಒಂದು ಉದ್ಯೋಗಕ್ಕೋಸ್ಕರ ಬಂದಿದ್ದಾರೆ. ಮುಕ್ತವಾಗಿ ಮಾರಾಟ ಮಾಡೋದಕ್ಕೆ ಅವಕಾಶ ಇದೆ, ಸ್ವತಂತ್ರ ಭಾರತ ಇದೆ, ಅದಕ್ಕೆ ನಮಗೆ ಅಭ್ಯಂತರ ಇಲ್ಲ. ಆದರೆ ನಮ್ಮ ನೆಲದಲ್ಲಿ ಬಂದು ನಮ್ಮ ನೆಲದ ಜನರಿಗೆ ಉದ್ಯೋಗವನ್ನು ಕೊಡಲಿಲ್ಲ ಅಂದರೆ ಮತ್ತು ಯಾವ ಪುರುಷಾರ್ಥಕ್ಕೋಸ್ಕರ ಇಲ್ಲಿ ಅವರು ಮಾಡಬೇಕು? ಮತ್ತು ಇನ್ನೊಂದು ಏನು ಹೇಳ್ತಾರೆ ಅಂದರೆ, 12 ಗಂಟೆ ಕೆಲಸ ಮಾಡಬೇಕು, 12 ಗಂಟೆ ಕೆಲಸ ಮಾಡಿದ್ರೆ ಮಾತ್ರ ನಾವೇ ಕೆಲಸಕ್ಕೆ ತಗೊಳ್ಕೊಳ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಅಂತೆ ಕಾರ್ಮಿಕ ಇಲಾಖೆ ಒಂದು ಕಾನೂನು ರಚನೆ ಮಾಡಿದೆ, 8 ಗಂಟೆಗಳ ಕಾಲ ಮಾತ್ರ ಕೆಲಸ ತೆಗೆದುಕೊಳ್ಬೇಕು ಅಂತೇಳಿ ಕಾನೂನು ಇದ್ರೂ ಕೂಡ ನಮ್ಮ ನೆಲದ ಕಾನೂನನ್ನ ಉಲ್ಲಂಘಿಸಿ ಅವರು ಮಾರಾಟ ಮಳಿಗೆ ಉದ್ಘಾಟನೆ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ನಮ್ಮ ಕನ್ನಡ ನಾಡಿನ ಮಕ್ಕಳಿಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ ಅವರು. ಇದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ತಡೆ ಹಿಡಿಯುವಂತ ಪ್ರಯತ್ನ ಮಾಡ್ತಿದೆ. ಒಂದು 6ನೇ ತಾರೀಕಿಗೆ ನಾವು ಉಗ್ರವಾದ ಹೋರಾಟ ಮಾಡ್ಬೇಕಂತ ಕೂಡ ನಾವು ನಮ್ಮ ಎಲ್ಲ ತಾಲೂಕಾಧ್ಯಕ್ಷರುಗಳಿಗೆ ಮತ್ತು ಜಿಲ್ಲಾಧ್ಯಕ್ಷರುಗಳಿಗೆ, ಜಿಲ್ಲಾ ನಗರಾಧ್ಯಕ್ಷರಿಗೆ ಕೂಡ ಸಂದೇಶನೂ ರವಾನಿಸಿದ್ದೀವಿ. ಆದರೆ ಮಾಧ್ಯಮದ ಮುಖಾಂತರ ಹೇಳ್ಕೊಳಕ್ಕೆ ಇಷ್ಟಪಡ್ತೀವಿ, ಆ ಉದ್ಘಾಟನೆಗೆ ನಮ್ಮ ಕನ್ನಡದ ಹೆಸರಾಂತ ನಟಿ ರಚಿತಾ ರಾಮ್ ಅವರು ಕೂಡ ಬರ್ತಾ ಇದ್ದಾರೆ. ಆ ನಮ್ಮ ಕನ್ನಡದ ನಟಿ ನಮಗೆ ಹೆಮ್ಮೆ. ಆದರೆ ಕನ್ನಡದ ಮಕ್ಕಳಿಗೆ ಅನ್ಯಾಯ ಮಾಡ್ತಿರ್ತಕ್ಕಂಥ ಯಾವುದೋ ಬೇರೆ ಸ್ಟೇಟಿಂದದು, ಬೇರೆ ರಾಜ್ಯದು ಅವ್ರು ಬಂದ್ಬಿಟ್ಟು ನಮ್ಮ ಮಾನವ ಸಂಪನ್ಮೂಲ ಬಳಸ್ಕೊಳ್ಳೋದೇನೆ ಆಂಧ್ರದವರು, ತಮಿಳ್ದವರು, ಬೇರೆ ಬೇರೆ ರಾಜ್ಯದವರಿಗೆ ಅಲ್ಲಿ ಕೆಲಸಕ್ಕೆ ತಗೊಳ್ಳೋದ್ರಿಂದ ನಮ್ಮ ಮಕ್ಕಳು ಮತ್ತೆ ನಿರುದ್ಯೋಗಿಗಳ ತಿರುಗುವಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ತಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಏನು ನಮ್ಮ ಕನ್ನಡದ ನಟಿ, ಹೆಸರಾಂತ ನಟಿ ಅವರು ಬರ್ತಾ ಇದ್ದಾರೆ, ಅವರು ಈ ಮಾರಾಟ ಮಳಿಗೆ ಬಂದರೆ ನಾವು ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿ ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗಾಗಿ ಆ ಅಂಗಡಿ ಮಾಲೀಕರಿಗೆ ನಾವು ಏನು ಮಾಲ್ ಉದ್ಘಾಟನೆ, ಆ ಮಾಲೀಕರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಏನು ಅನ್ಯಾಯ ಮಾಡ್ತಿದ್ರ, ಈ ಅನ್ಯಾಯನ ಸರಿಪಡಿಸ್ಕೊಳ್ಬೇಕು. ಒಂದು ವೇಳೆ ಇದು ಸರಿಪಡಿಸ್ಕೊಳ್ಳಿ ಹೋದ್ರೆ ಅವತ್ತಿನ ದಿನ ಉಗ್ರವಾದ ಹೋರಾಟ ಮಾಡಿ ನಾವು ಅದು ಉದ್ಘಾಟನೆಯನ್ನು ತಡಿತೀವಿ ಅಂತೇಳಿ ಎಚ್ಚರಿಕೆನ ಕೂಡ ಕೊಡ್ತಾ ಇದೀವಿ. ಅದರಂತೆ ನಂಬಲ್ಲಿರ್ತಕ್ಕಂಥ ಶಾಸಕರುಗಳು, ಸಚಿವರುಗಳು ಕೂಡ ಕನ್ನಡದವರ ಓಟುಗಳನ್ನು ತೆಗೆದುಕೊಂಡು ಆಯ್ಕೆಯಾಗಿದ್ದಾರೆ. ಅವರು ಕೂಡ ಕನ್ನಡಿಗರಿಗೆ ಅನ್ಯಾಯ ಆದಾಗ ಎದ್ದಿ ಮಾತಾಡಬೇಕು, ಮಾತಾಡುವಂಥ ಕೆಲಸವನ್ನು ಅವ್ರು ಮಾಡಬೇಕು. ಒಂದು ವೇಳೆ ಅವರು ಕೂಡ ಮಾಡಲಿಲ್ಲ ಅಂದರೆ ಅವ್ರಿಗೆ ಕೂಡ ನಾವು ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ.
ಮಾಲೀಕರಿದಾರಲ್ಲ ಈ ಮಳಿಗೆದು, ಅವ್ರಿಗೆ ಏನಾದ್ರು ನೀವು ಸಂಪರ್ಕ ಮಾಡಿದ್ದೀರಾ?
ಸರ್, ಸಂಪರ್ಕ ಮಾಡಿದ್ದೀವಿ ಸರ್.
ಏನಂತ ಸರ್?
ಅವಾಗ ಅವ್ರೇನೋ ಇಲ್ಲ, ನಮಗೆ ಮ್ಯಾನೇಜ್ಮೆಂಟ್ ಹೇಳಿದೆ. ಮ್ಯಾನೇಜ್ಮೆಂಟ್ ಯಾರಂದ್ರೆ ಅವ್ರಿಗೆ ಕೂಡ ಕಾಂಟ್ಯಾಕ್ಟ್ ಇಲ್ಲ ಅಂತ. ನಮ್ಗೆ ಮ್ಯಾನೇಜ್ಮೆಂಟ್ ಆದವ್ರು ಹೇಳಿದ್ದಾರೆ, ಇದೇ ರೀತಿ 12 ಗಂಟೆ ಮಾಡೋರಿಗೆ ಕೆಲಸ ತೆಗೆದುಕೊಳ್ಬೇಕು. ಮತ್ತು ಇನ್ನೊಂದು, ಹಳ್ಳಿ ಜನರಿಗೆ ಕೆಲಸಕ್ಕೆ ತಗೊಳ್ಳಲ್ಲ ಅಂತ ಹೇಳ್ತಿದಾರೆ ಅಂತ. ಮತ್ತು ನಮ್ಮ ಹಳ್ಳಿ ಜನ ಎಲ್ಲಿ ಹೋಗ್ಬೇಕು, ನಮ್ಮ ರೈತಾಪಿ ಜನ ಎಲ್ಲಿಗೆ ಹೋಗ್ಬೇಕು? ಸಿಟಿಯಲ್ಲಿ ಇರ್ತಕ್ಕಂಥವ್ರಿಗೆ ಅಷ್ಟೇ, ನಗರದಲ್ಲಿ ಇರ್ತಕ್ಕಂಥವ್ರಿಗೆ ಅಷ್ಟೇ ನಾವು ಕೆಲ್ಸಕ್ಕೆ ತಗೊಳ್ತೀವಿ ಅಂತ ಹೇಳ್ತಿದಾರಂತೆ. ಅವ್ರಿಗೆ ಕೇಳಿದಾಗ ಅವ್ರು ಅಂತ ಹೇಳ್ತಾ ಇದಾರೆ, ಇಲ್ಲ ರೀ ಅವರು ದೂರಿಂದ ದೂರ ಬರಕ್ ನಮ್ಗೆ ಇದು ಆಗಲ್ಲ, ನಮ್ಮ ಟೈಮಿಗೆ ಬರಕ್ಕಾಗಲ್ಲ. ಹೌದ್ರಿ, ನಿಮ್ಮ ಟೈಮಿಗೆ 12 ಗಂಟೆ ಡ್ಯೂಟಿ ಮಾಡ್ಬೇಕಂತ ಹೇಳ್ತಾರೆ. 12 ಗಂಟೆ ಡ್ಯೂಟಿ ಮಾಡಬೇಕು, ನೀವು ಹಳ್ಳಿಯಿಂದ ಬರ್ಬೇಕಾದ್ರೆ ಆಗಲ್ಲ. ಯಾವ ಕಾನೂನು ಮೇಲೆ 12 ಗಂಟೆ ಡ್ಯೂಟಿ ಅವ್ರು ತಗೋತಾರೆ, ದುಡಿಸ್ಕೊಳ್ತಾರೆ. ದುಡಿಸ್ಕೊಳ್ತಾರೆ. ಏನಾದರೂ ಅವ್ರಿಗೆ ಸಂಬಳ ಹೆಚ್ಚಿಗೆ ಕೊಡ್ತಾರೆ, ಅದು ಕೂಡ ಇಲ್ಲ. ಸಂಬಳ ಕೂಡ ಹೆಚ್ಚಿಗೆ ಕೊಡಲ್ಲಂತೆ, ಆದ್ರೂ ಕೂಡ 12 ಗಂಟೆ ದುಡಿಬೇಕಂತೆ. ಹಾಗಾಗಿ ನಮ್ಮ ರೈತಾಪಿ ಜನ, ಹಳ್ಳಿ ಜನರಿಗೆ ಇದೊಂದು ಬಹಳ ಅನ್ಯಾಯವಾಗ್ತಾ ಇದೆ. ಇದು ನಾವು ತಡೆಗಟ್ತೀವಿ. ಹಾಗಾಗಿ ತಮ್ಮ ಮಾಧ್ಯಮದ ಮುಖಾಂತರ ಇದನ್ನು ಎಲ್ರಿಗೂ ಹೆಚ್ಚು ಪ್ರಕಟಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಏನು ಸರ್ ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಸಂತೋಷ್, ತಂದೆ ಶಿವರಾಜ್ ಕೋರೆ ಅಂತ ರೀ, ಶಾಬಾದ್ದವ್ರಿ ನಾವು ರೀ. ಸರ್, ಪೇಪರ್ನಾಗ ಆ್ಯಡ್ ನೋಡಿದೆ ರೀ, ಮಾಂಗಲ್ಯ ಇದ್ರಾಗ ಮಾಲ್ನಾಗ ಕೆಲಸ ಅಂತ ಕೇಸ ರೀ. ನಾವು ಮತ್ತು ನಾಲ್ಕೈದು ದೋಸ್ತರು ಕಲ್ತು ಕೇಸ್ ಏನದ ರೀ, ಇಂಟ್ರ್ಯೂ ಕೊಡ್ಲಕ್ಕೆ ಹೋದೇವೆ ರೀ. ಇಂಟ್ರ್ಯೂ ಕೊಡ್ಲಕ್ಕೆ ಹೋದ್ಮ್ಯಾಗ ರೀ, ಅವ್ರು ಫಸ್ಟ್ ಹಿಂದಿದಾಗೆ ಮಾತಾಡಿದ್ರಿ. ನಮಗೆ ಹಿಂದಿ ಬರಂಗಿಲ್ಲ ರೀ, ಸ್ವಲ್ಪ ಸ್ವಲ್ಪ ಬರ್ತದೆ. ಮತ್ತು ಅವ್ರು ಏನಂದ್ರೆ ಹಿಂದಿ ಇಂಗ್ಲೀಷ್ ಬಂದದವರಿಗೆ ತೊಗೋತೀವಿ, ಮತ್ತು 12 ಗಂಟೆ ಡ್ಯೂಟಿ ಮಾಡ್ಬೇಕಂತ ಅಂತಂದ್ರಿ.
ಪೇಮೆಂಟ್ ಎಷ್ಟು?
ಪೇಮೆಂಟ್ ಅದು ಏನು ಸ್ಯಾಲ್ರಿ ಅದು ಹೇಳೇ ಇಲ್ಲ ರೀ. 12 ಗಂಟೆ ಮಾಡ್ಬೇಕಂದ್ರೆ ಸ್ಯಾಲ್ರಿದು.
ಎಷ್ಟು ಜನ ಹೋಗಿರಿ ಸರ್?
ನಾವು 4 ಜನ ಹೋಗಿದ್ದೇವೆ ಸರ್, ಶಾಬಾದ್.
ನಾಲ್ಕು ಜನ ವಾಪಸ್ ಆಗಿರ್ತಾರ?
ಹಾಂ ಸರ್, 12 ಗಂಟೆ ಡ್ಯೂಟಿ ಮಾಡೈತಂದ್ರೆ ಮಾಡಿರಿ, ಇಲ್ಲಾಂದ್ರೆ ಬಿಟ್ಟು ಹೋಗ್ಬಿಡ್ರಿ ಅಂತ ಅಂತಂದ್ರು. ಹಳ್ಳಿ ಜನಕ್ಕೆ ಮತ್ತು ಲೋಕಲ್ದವ್ರಿಗೆ ಅಷ್ಟೇ ತೊಗೋತೀವಿ, ಹಳ್ಳಿ ಜನದವ್ರಿಗೆ ತೊಗೋಂಗಿಲ್ಲ ಅಂತ.
ಲೋಕಲ್ ಇದ್ರೆ ಇಂಗ್ಲೀಷ್ ಮತ್ತು ಹಿಂದಿ ಬಂದ್ರೆ ಸಾಕು, ನೀವೆಲ್ಲಿ ಅವಕಾಶ ಇಲ್ಲ.
ಹಿಂದಿ ಬರ್ಬೇಕಂತ ಅಂತಂದ್ರೆ. ಹಾಂ, ಯಾರಿಗಲ್ಲ.
ನೀವೆಲ್ಲಿ?
ನಾವು ಶಾಬಾದ್ದವ್ರು ಇದ್ದೀವಿ ಸರ್.